ಸರ್, ಕಡೆಗಳಿಗೆಯಲ್ಲಿ ಯಾವ್ದಾದ್ರು ಆಪರೇಷನ್ಸ್ ಇದಾವ ಸರ್? ಯಾಕಂದ್ರೆ ಇನ್ನೇನೆಲ್ಲ ಮುಗಿತಾವಂತ ಈ ಕಡೆಗೆಲ್ಲ ಕೆಲವು ಕಡೆ ನಡೀತಾ ಇದೆ ಪ್ರಯತ್ನ ಅಂತ.
ಇಲ್ಲ, ಇತ್ತು ಕೆಲವೆಲ್ಲ, ನಾ ಇಲ್ಲ ಅಂತ ಹೇಳಲ್ಲ. ನಮ್ಮ ಪಾರ್ಟಿಲಿ ಒಪ್ಪಿಲ್ಲ. ನಾನು ಸಿದ್ಧ ಇದ್ದೆ. ನಮ್ಮ ಪಕ್ಷದಲ್ಲಿ ಇನ್ನ, ಯಾಕೆಂದ್ರೆ ನಾನು ಇಂಡಿವಿಜುವಲ್ ಡಿಸಿಷನ್ ತೊಗೊಳಕ್ಕಾಗಲ್ಲ. ಸೊ ನಮ್ಮ ಪಾರ್ಟಿಲಿ ಒಪ್ಪಿಲ್ಲ.
ಕಾರಣ ಏನು ಸರ್ ಒಪ್ಪದೇ ಇರೋದಕ್ಕೆ ಕಾರಣ ಸರ್?
ಸರ್, ಯಾವ್ದೋ ಕ್ಷೇತ್ರದ ಮುಖ್ಯಮಂತ್ರಿ ಅವ್ರು ಬೇಡ ಅಂದ್ರೆ ಸರ್, ಮುಖ್ಯಮಂತ್ರಿಗಳು ಬೇಡ ಅಂದ್ರೆ ಸರ್.
ಶೆಟ್ಟರ್ ಅವ್ರ ಎಕ್ಸ್ಪೀರಿಯನ್ಸ್ ಇಂದನಾ ಸರ್ ಅದು?
ಮುಖ್ಯಮಂತ್ರಿ ಅಲ್ಲ, ಇನ್ನ ಬೇರೆಯವರೆಲ್ಲ ಇದ್ರು.
ಅವರ ನಿಷ್ಪ್ರಯೋಜಕರು ಅಂತ ಟಿಕೆಟ್ ಕೊಟ್ಟಿಲ್ಲ, ಅವ್ರನ್ನೇ ಕರ್ಕೊಂಬರೋದು ಅಂತ.
ಎಲ್ಲ ಒಳ್ಳೆ ಹುಲಿಗಳೇ ಇದ್ರು ನಮ್ಮ ಹತ್ರ.
ಸರ್, ಕಡೆಗಳಿಗೆಯಲ್ಲಿ ಯಾವ್ದಾದ್ರು ಆಪರೇಷನ್ಸ್ ಇದಾವ ಸರ್? ಯಾಕಂದ್ರೆ ಇನ್ನೇನೆಲ್ಲ ಮುಗಿತಾವಂತ ಈ ಕಡೆಗೆಲ್ಲ ಕೆಲವು ಕಡೆ ನಡೀತಾ ಇದೆ ಪ್ರಯತ್ನ ಅಂತ.
ಇಲ್ಲ, ಇತ್ತು ಕೆಲವೆಲ್ಲ, ನಾ ಇಲ್ಲ ಅಂತ ಹೇಳಲ್ಲ. ನಮ್ಮ ಪಾರ್ಟಿಲಿ ಒಪ್ಪಿಲ್ಲ. ನಾನು ಸಿದ್ಧ ಇದ್ದೆ. ನಮ್ಮ ಪಕ್ಷದಲ್ಲಿ ಇನ್ನ, ಯಾಕೆಂದ್ರೆ ನಾನು ಇಂಡಿವಿಜುವಲ್ ಡಿಸಿಷನ್ ತೊಗೊಳಕ್ಕಾಗಲ್ಲ. ಸೊ ನಮ್ಮ ಪಾರ್ಟಿಲಿ ಒಪ್ಪಿಲ್ಲ.
ಕಾರಣ ಏನು ಸರ್ ಒಪ್ಪದೇ ಇರೋದಕ್ಕೆ ಕಾರಣ ಸರ್?
ಸರ್, ಯಾವ್ದೋ ಕ್ಷೇತ್ರದ ಮುಖ್ಯಮಂತ್ರಿ ಅವ್ರು ಬೇಡ ಅಂದ್ರೆ ಸರ್, ಮುಖ್ಯಮಂತ್ರಿಗಳು ಬೇಡ ಅಂದ್ರೆ ಸರ್.
ಶೆಟ್ಟರ್ ಅವ್ರ ಎಕ್ಸ್ಪೀರಿಯನ್ಸ್ ಇಂದನಾ ಸರ್ ಅದು?
ಮುಖ್ಯಮಂತ್ರಿ ಅಲ್ಲ, ಇನ್ನ ಬೇರೆಯವರೆಲ್ಲ ಇದ್ರು.
ಅವರ ನಿಷ್ಪ್ರಯೋಜಕರು ಅಂತ ಟಿಕೆಟ್ ಕೊಟ್ಟಿಲ್ಲ, ಅವ್ರನ್ನೇ ಕರ್ಕೊಂಬರೋದು ಅಂತ.
ಎಲ್ಲ ಒಳ್ಳೆ ಹುಲಿಗಳೇ ಇದ್ರು ನಮ್ಮ ಹತ್ರ.